ಮಕ್ಕಳೇ, ನೀವಿಬ್ಬರು ನನ್ನ ಕಣ್ಣುಗಳು ಇದ್ದ ಹಾಗೆ. ಕಣ್ಣುಗಳು ಹೇಗೆ ರೆಪ್ಪೆಯನ್ನು ಕಾಪಾಡಿಕೊಂಡು ಬರುತ್ತೋ ಆ ರೀತಿಯಾಗಿ ನಿಮ್ಮನ್ನ ರಕ್ಷಿಸಿಕೊಂಡು ಬಂದಿದ್ದೇನೆ. ನೀವು ಈಗಾಗಲೇ ಒಂದು ವರ್ಷ ಮುಗಿದರೆ ಸಾಕು, ನಿಮ್ಮ ವಿದ್ಯಾಭ್ಯಾಸ ಮುಗಿಯುತ್ತೆ. ಆದ್ದರಿಂದ ನಿಮಗೆ ಹೇಳುವ ಒಂದೇ ಒಂದು ಮಾತು, ಈ ಸಮಾಜದಲ್ಲಿ ಒಳ್ಳೆಯ ರೀತಿಯಿಂದ ಬಾಳಿ, ಯಾವುದೇ ಕೆಟ್ಟ ಕಾರ್ಯಗಳಿಗೆ ಕೈ ಹಾಕದೆ ಜೀವನವನ್ನ ಸಾಗಿಸಬೇಕು. ಅಷ್ಟೇ ಅಲ್ಲ, ಈ ನಿಮ್ಮ ತಂದೆಯ ಹೆಸರನ್ನ ತರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ನಾವು ಯಾರು? The great ರಘುವೀರನ ಮಕ್ಕಳು ಅಪ್ಪ. ಅದು ನಿಮ್ಮ ಆಸೆ ಅಷ್ಟೇ ಅಲ್ಲ, ಅದು ನಮ್ಮ ಗುರಿ. ಜೀವನದಲ್ಲಿ ಏನಾದರೂ ಸಾಧಿಸಲೇಬೇಕು ಎಂಬ ಛಲವನ್ನ ನೀವು ನಮಗೆ ಚಿಕ್ಕವರಿರ್ಬೇಕಾದ್ರೆ ಕಲಿಸಿದ್ದೀರಿ. ಅದನ್ನ ನಾವು ಯಾವತ್ತೂ ಮರೆಯುವುದಿಲ್ಲ, ಯಾವತ್ತೂ ಮರೆಯುವುದಿಲ್ಲ.
ಅಪ್ಪಾಜಿ, ಹೌದಪ್ಪಾಜಿ, ಅಣ್ಣ ಹೇಳ್ತಿರೋದು ನೂರಕ್ಕೆ ನೂರು ಸತ್ಯ. ನಿಮ್ಮನ್ನ ಪಡೆಯೋದಕ್ಕೆ, ಅಪ್ಪ ಅಂತ ಪಡೆಯೋದಕ್ಕೆ ಏಳೇ ಜನ್ಮದ ಪುಣ್ಯ ಮಾಡಿದ್ವಿ ಅಪ್ಪ. ಈ ಜನ್ಮ ಅಲ್ಲ, ಮುಂದಿನ ಜನ್ಮದಲ್ಲೂ ಕೂಡ ನನ್ಗೆ ನೀವಾಗೆ ಬರ್ಲಿ ಅಂತಾನೆ ಕೇಳ್ಕೊಳ್ತೀನಿ. ಅಷ್ಟೇ ಅಲ್ಲ ಅಪ್ಪಾಜಿ, ತಾಯಿ ಮಮತೆ, ಪ್ರೀತಿ ವಾತ್ಸಲ್ಯ ಮಮತೆನ ಇಲ್ಲಿವರೆಗೂ ನಮ್ಗೆ ತುಂಬಿದೀರಾ. ಇಲ್ಲಿವರೆಗೂ ಓದು ವಿದ್ಯಾಭ್ಯಾಸ ಕಲಿಸಿ, ಒಳ್ಳೆ ನುಡಿಗಳನ್ನ ಕಲಿಸಿ, ಇದೇ ರೀತಿ ಬಾಳಿ ಬದುಕ್ಬೇಕು ಅಂತ ಕಲ್ಸ್ಕೊಟ್ಟಿದ್ದೀರಾ. ಇಂಥ ಅಪ್ಪನ ಪಡೆಯೋದಕ್ಕೆ ನಾವ್ ಏಳೇ ಜನ್ಮದ ಪುಣ್ಯ ಪಡೆದಿಲ್ವಾ ಅಪ್ಪಾಜಿ?
ಮಕ್ಕಳೇ, ನೀವು ಆಡುವ ಮಾತುಗಳನ್ನ ಕಂಡಿದ್ರೆ ಎಷ್ಟು ಎಷ್ಟು ಸಂತೋಷ ಆಗ್ತಾ ಇದೆ, ಎಷ್ಟು ಸಂತೋಷ ಆಗ್ತಾ ಇದೆ. ಜೀವನದಲ್ಲಿ ಹುಟ್ಟಿದರೆ ಇಂಥ ಮಕ್ಕಳು ಹುಟ್ಟಬೇಕು ಅಂತ ಅನಿಸ್ತಾ ಇದೆ. ಆದ್ರೆ ಈ ಒಂದು ಸಮಯದಲ್ಲಿ ನಿಮ್ಮ ತಾಯಿ ಇದ್ದಿದ್ರೆ ಎಷ್ಟು ಸಂತೋಷ ಪಡ್ತಿದ್ಲೋ ಏನೋ. ಇರ್ಲಿ, ಈಗ ನಿಮ್ಮ ಸಂತೋಷವೇ ನನ್ನ ಸಂತೋಷ. ನೀವಿಬ್ಬರು ನನಗೆ ಸಿಕ್ಕಿರುವ ಬರೀ ಮಕ್ಕಳಲ್ಲ, ಸಮುದ್ರದಲ್ಲಿ ಸಿಕ್ಕಿರುವ ಎರಡು ಮುತ್ತುಗಳು.
ಅಪ್ಪ ಅಪ್ಪ.
ಅಪ್ಪಾಜಿ ನೋಡಿ, ನಾವು ನಿಮಗೆ ಸಿಕ್ಕಿರೋ ಮುತ್ತುಗಳಾದ್ರೆ ನೀವು ಸಮುದ್ರದ ಆಳದಲ್ಲಿ ಸಿಕ್ಕಿರುವಂತ ರತ್ನ ಅಪ್ಪಾಜಿ.
ಮಕ್ಕಳೇ, ಇಷ್ಟೆಲ್ಲ ನಾವು ಹೇಳ್ತಾ ಇದ್ದೀವಿ. ಜೀವನದಲ್ಲಿ ಸುಖ ಸಂತೋಷದಿಂದ ಸಾಗಬೇಕಾದವರು ನಾವು. ಅದಕ್ಕೆ ಮುಖ್ಯ ಕರ್ತವ್ಯ ಅಲ್ವಾ? ಅದಕ್ಕಾಗಿ ಕರ್ತವ್ಯಕ್ಕಾಗಿ ಅಂದರೆ ಕಾರ್ಖಾನೆಯಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಿರುವ ನಾನು ಕೆಲಸಕ್ಕೆ ಹೋಗಿ ಬರ್ತೀನಿ, ಸ್ವಲ್ಪ ತಯಾರಿ ಮಾಡ್ಕೊಳ್ತೀನಿ.
ಅಪ್ಪಾಜಿ ನಿಂತ್ಕೊಳ್ಳಿ ಅಪ್ಪಾಜಿ.
ಅಪ್ಪ ಅಪ್ಪ.
ಏನ್ ಅಪ್ಪಾಜಿ ನೀವು ಹೀಗೆ ಹೋಗ್ಬಿಟ್ರೆ ಹೇಗಪ್ಪಾಜಿ?
ಹಾ, ಏ, ಇವತ್ತು ವಿಶೇಷ ದಿನ ಕಡೆ, ನಿಂಗ್ ಗೊತ್ತಿಲ್ವಾ?
ಅದೇ
ಅಪ್ಪಂದ್ ಇವತ್ತು ಜನ್ಮದಿನ, ಹ್ಯಾಪಿ ಬರ್ತ್ಡೇ ಗೊತ್ತಾ?
ಅಯ್ಯೋ, ನಾನು ಕೂಡ ಮರ್ತಿದ್ದೆ ಅಣ್ಣ. ಸರಿ ಸರಿ, ಹಾಗಿದ್ರೆ ಏನಾದ್ರೂ ಸರ್ಪ್ರೈಸ್ ಕೊಟ್ಟು ಸೆಲೆಬ್ರೇಷನ್ ಮಾಡೋಣ.
ಅರೆ, ನಾ ಕೇಕ್ ಎಲ್ಲ ರೆಡಿ ಮಾಡೇ ಇಟ್ಟಿದ್ದೀನಿ.
ಏ ಮಕ್ಕಳೇ, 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 ಇಷ್ಟಂತ ಈ ಅಪ್ಪನಿಗೆ ಬೇಡ ಕಣ, ಬೇಡ.
ಒಂದ್ ನಿಮಿಷ ಅಪ್ಪ, ಒಂದೇ ಒಂದ್ ನಿಮಿಷ ಬಂದೆ ಅಪ್ಪ. ಈ ಪ್ಲೀಸ್ ಅಪ್ಪ.
ಈ ಹುಟ್ಟಪ್ಪ ಅದು ಇದು ಅಂತ.
ಇಲ್ಲಪ್ಪ, ಕೂತ್ಕೊಪ್ಪ ಒಂದ್ ನಿಮಿಷ.
ಅಪ್ಪ, ಕೂತ್ಕೊಳ್ಳಿ ಅಪ್ಪ ನೀವು.
ಏ, ಏನು ಇದು?
ಹೌದಪ್ಪ.
ಚಿಕ್ಕ ಮಕ್ಕಳಿಗೆ ಮಾಡುವಂತದಲ್ಲ ನೋಡು, ಪ್ಲೀಸ್ ನನ್ನ
ಪ್ಲೀಸ್ ಅಪ್ಪ. ಪ್ಲೀಸ್ ಅಪ್ಪ, ಬಾ ಬಾ ಬಾ.
ಹಾಡೈತೆ ನೋ ಗಜ್ಜು. ಹಾಡ ಹಾಡ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ, ನಿನ್ನೊಂದಿಗೆ ಇರಲಿ ಇರಲಿ ಹರ್ಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆ. Happy birthday to you. Happy birthday to you. Happy birthday to you. Happy birthday to you.
ಇಂತಹ ಸಂತೋಷದ ಸಂಭ್ರಮದಲ್ಲೇ ನಾವೇನಾದ್ರೂ ಸಂಗೀತ ಕಾರ್ಯಕ್ರಮ ಮಾಡಿಕೊಂಡು ಎಂಜಾಯ್ ಮಾಡ್ಬಹುದಲ್ವಾ?
ಗಜ್ಜು ಗಜ್ಜು ಹಾಡೈತನ ಕೇಳು.
ಏ,
ಎಲ್ಲೈತಿ?
ಪ್ಲೀಸ್ ಅಪ್ಪ, ಪ್ಲೀಸ್ ಅಪ್ಪ, ಬಾಪ
ಅದೆಲ್ಲ ಬೇಡ ಕಣೋ, ಬೇಡ ಕಣೋ,
ಇಲ್ಲ ಅಂತಾನು.
ನೀನು.
ಪ್ಲೀಸ್ ಬೇಡ ಕಣೋ.
ಅಪ್ಪಾಜಿ, ಅಣ್ಣ ಹೇಳ್ತಿರೋದು ಸತ್ಯನೇ ತಾನೆ? ಅಣ್ಣ ಹೇಗಿದ್ರು ತುಂಬಾ ಚೆನ್ನಾಗಿನೇ ಹಾಡ್ತಾರೆ. ನಾವಿಬ್ರು ಅದಕ್ಕೆ ತಾಳ ಹಾಕೋಣ ಬಾ ಅಪ್ಪಾಜಿ.
ಬೇಡ, ಬೇಡ.
ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ.
ಅಂತೆ ಕಂತೆ ಚಿಂತೆಗಳೆಂಬ ಚಿಂತೆ ನಮಗಿಲ್ಲ.
ಅಕ್ಕರೆ ಕಣ್ಣಲ್ಲಿ ಸಕ್ಕರೆ ಮಾತಲ್ಲಿ ಸಾವಿರ ಕನಸುಗಳು ಕೈಗೂಡಿದೆ ಕ್ಷಣದಲ್ಲಿ.
ನಮ್ಮೊಳಗೆಂದು ನಾವುಗಳೊಂದೇ ಪ್ರೀತಿಯೇ ನಮಗೆಲ್ಲ. ಸಂತೋಷವೇ ಈ ಜೀವನ, ಮುದ್ದಾಗದು ನಮ್ಮ ಯೌವನ.
ಅಲ್ಲ ನಿಂತು ಶುರು ಮಾಡ್ಬಿಟ್ರೆ ಮುಗೀತು.
ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ.
ನಾವಾಡೋ ಮಾತು ಸಂಗೀತದಂತೆ, ಒಂದೊಂದು ಸ್ವರದಲ್ಲೂ ಪ್ರೀತಿ ಇದೆ.
ಒಬ್ಬೊಬ್ಬರೆದೆಯ ಗುಂಡಿಗೆ ಗುಡಿಯ ಒಂದೊಂದು ಆಸೆಲು ಪ್ರೀತಿ ಇದೆ.
ಹಂಚಿಕೊಂಡು ಬಾಳುವುದೇ ಸ್ವರ್ಗ ಕಣೋ.
ಮೆಚ್ಚಿಕೊಂಡು ಬಾಳುವುದೇ ಮಾರ್ಗ ಕಣೋ.
ಹೊಂದಿಕೊಂಡು ಬಾಳುವುದೇ ಬೆಳಕು ಕಣೋ.
ನಂಬಿಕೊಂಡು ಬಾಳುವುದೇ ಬದುಕು ಕಣೋ. ನಮಗ್ಯಾರು ಸಾಟಿ ಇಲ್ಲ. ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ. ಸೌಂದರ್ಯವೆಂದು ಹಣದಲ್ಲಿ ಇಲ್ಲ, ಗುಣವೊಂದೇ ಐಶ್ವರ್ಯ ನಮಗೆಂದಿಗೂ.
ಹೃದಯಕ್ಕೆ ಹೃದಯ ಸೇತುವೆಯಾಗಿ ಎಲ್ಲೆಲ್ಲೂ ತುಂಬಿರಲಿ ಪ್ರೀತಿ ನಗು.
ಅಂದುಕೊಂಡ ಹಂಗೆ ಎಲ್ಲ ನೆರವೇರಲಿ, ಹರಿಸಿದ್ದೆಲ್ಲ ಗಂಗೆ ಎಂಗೆ ಹರಿದಾಡಲಿ.
ನಿನ್ನೆ ನಾಳೆ ಅನುರಾಗ ಮರೆತೋಗಲಿ, ಅಪ್ಪಿಕೊಂಡು ಅನುರಾಗವೇ ಹಾಡಲಿ.
ಕುಣಿಯೋಣ ಜಗವನ್ನದು.
ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ.
ಅಂತೆ ಕಂತೆ ಚಿಂತೆಗಳಿಂದ ಚಿಂತೆ ನಮಗಿಲ್ಲ, ಅಂತೆ ಕಂತೆ ಚಿಂತೆಗಳಿಂದ ಚಿಂತೆ ನಮಗಿಲ್ಲ.
ನೋಡಿ ಮಕ್ಕಳೇ, ನಾನು ಕರ್ತವ್ಯಕ್ಕೆ ಹೋಗ್ಬೇಕು, ಅದಕ್ಕಾಗಿ ಸ್ವಲ್ಪ ತಯಾರಿ ಮಾಡ್ಕೊಳ್ತೀನಿ.
ಸರಿ ಅಪ್ಪಾಜಿ.
ಹಾ, ಬರ್ತೀನಿ.
ಸರಿ ಅಪ್ಪ. ಏ ಕತ್ತೆ, ಬಾ, ಕಾಲೇಜಿಗೆ ಲೇಟ್ ಆಗ್ತಾ ಇದೆ.
ಏ ಬಾರೋ ಇಲ್ಲಿ. ಏ ಕಳ್ಳ, ನಿಜ ಹೇಳು, ನಾನ್ ನಿನ್ ತಂಗಿ ತಾನೆ?
ಹಾ. ಹಾ. ಹೌದು.
ಕಾಲೇಜ್ಗೆಲ್ಲ ಹೋಗ್ತೀನಿ ಅಂತ ಹೇಳಿ ಯಾವ್ದಾದ್ರೂ ಹುಡ್ಗಿನ ಬೈಕಲ್ಲೇನಾದ್ರೂ ಕೂರಿಸ್ಕೊಂಡು ಕಾಲೇಜಿಗೆ ಬಂಕಾಕಿ ಏ ಏ ಲವ್ ಗಿವ್ ಅಂತ ಬಂದಿದ್ಯಾ ಹೇಳ.
ಹಾ. ಏಯ್. ಓಹೋ. ಓ. ಓಹೋ, ಬಾಯ್ಲೆ ಬಾರೆ ಇಲ್ಲಿ.
ಯಾಕೋ?
ನನ್ಗೆ ಹೇಳ್ತೀಯಾ? ನಿನ್ಗೆ ಹೇಳ್ತೀನಲ್ಲ.
ಬಿಡು ಅಣ್ಣ.
ಲೇ ಕತ್ತೆ, ನನ್ ವಿಷಯ ಬಿಡು. ಏನೇನಾದ್ರೂ ಕಾಲೇಜಲ್ಲಿ ಹೋಗಿ ಅಂತ ಮಾಡ್ದೆ ಅಂತ ತಿಳ್ಕೊ, ಮಗಳ ನಿನ್ನ ಚರ್ಮ ಸುಲಿದು ಬಿಡ್ತೀನಿ, ನೋಡ್ತಾ ಇರು.
ಏನ್ ಮಾಡ್ತೀಯಾ? ಅಬ್ಬಬ್ಬಬ್ಬಬ್ಬಬ್ಬ. ಏ, ತೆಗಿ ಕೈನ. ಏನು, ನೀನ್ ನನ್ನ ಚರ್ಮ ಸುಲಿತ್ಯಾ? ಏ, ನನ್ನ ಕೋಳಿ ಅನ್ಕೊಂಡಿದ್ಯಾ? ನೋಡು, ನಾನ್ ಯಾವತ್ತೂ ಲವ್ಗೆಲ್ಲ ಬೀಳಲ್ಲ.
ಹೌದಾ?
ಯಾವತ್ತಿದ್ರು ಅಣ್ಣನ್ ಪರ್ಮಿಷನ್ ಕೇಳಿನೇ.
ಸರಿ ಸರಿ, ಬಾ ಬಾ, ಕಾಲೇಜಿಗೆ ಲೇಟ್ ಆಗ್ತದೆ, ನನ್ ಮತ್ತೆ ಎಕ್ಸ್ಟ್ರಾ ಕ್ಲಾಸ್ ಇದೆ. ಬಾ ಬಾ ಬಾ.
ಸರಿ ಸರಿ, ನಡಿ.